ಶಿವಮೊಗ್ಗ ಮಲೆನಾಡಿನ ಹೆಬ್ಬಾಗಿಲು. ಕಾಡು, ಬೆಟ್ಟ, ನದಿ, ಹಳ್ಳ, ಕೊಳ್ಳಗಳನ್ನು ಸಮೃದ್ಧಿಯಾಗಿ ಹೊಂದಿರುವ ಬೀಡು. ಈ ಕನ್ನಡ ನಾಡಿನ ಸಿಹಿಮೊಗ್ಗೆ ಮಹನೀಯರಾದ ರಾಷ್ಟ್ರಕವಿ Kuvempu, K S Nisar Ahmed, G S Shivarudrappa ಮುಂತಾದ ಪ್ರಖ್ಯಾತ ಕವಿಗಳು ಜನಿಸಿದ ಸಿರಿಯೂರು. ಜಗತ್ಪ್ರಸಿದ್ಧ ಜೋಗ ಜಲಪಾತ. ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋದ್ರೊಳಗೆ ಒಮ್ಮೆ ನೋಡು ಜೋಗಾದ್ಗುಂಡಿ. ಇದು ಮಲೆನಾಡ ಕಿರೀಟ. ಇನ್ನು ಶಿವಮೊಗ್ಗದ ಇತಿಹಾಸ ತಿಳಿಯಬೇಕೆಂಬ ಕುತೂಹಲ ನಿಮಗಿದ್ದರೆ ನೀವು ಶಿವಪ್ಪನಾಯಕನ ಅರಮನೆಯನ್ನು ನೋಡಬಹುದು. ನದಿಯ ತೀರದಲ್ಲಿರುವ ಈ ಅರಮನೆಯ ದರ್ಬಾರ್ ಹಾಲ್ ಎರಡು ಅಂತಸ್ತಿನ ಬಾಲ್ಕನಿಗಳು, ಬೃಹತ್ ಮರದ ಸ್ತಂಭಗಳು ಸುಂದರ ಶಿಲ್ಪಕಲಾಕೃತಿಯಿಂದ ಕೂಡಿವೆ. ತ್ಯಾವರೆಕೊಪ್ಪದ ಹುಲಿಸಿಂಹಧಾಮದ ಸಫಾರಿಯಲ್ಲಿ ಅಲೆದಾಡುವ ಮೃಗಗಳನ್ನು ನೋಡಿದರೆ ಖಂಡಿತ ನೀವು ಬೆರಗಾಗುವಿರಿ. ತುಂಗಾ ನದಿಯ ದಡದಲ್ಲಿರುವ ಸಕ್ರೆಬೈಲಿನ ಆನೆ ಶಿಬಿರದಲ್ಲಿ ಆನೆಗಳು ಜಲಕ್ರೀಡೆ ಆಡುವುದನ್ನು ನೋಡುವುದೇ ಒಂದು ಅವಿಸ್ಮರಣೀಯ ವಿಸ್ಮಯಾನಂದ. ಶಿವಮೊಗ್ಗದ ಇನ್ನೊಂದು ಆಕರ್ಷಣೀಯ ಸ್ಥಳ ಕುಪ್ಪಳ್ಳಿ. ನಿಮಗೆ ಸಾಹಿತ್ಯದ ಒಲವಿದ್ದರೆ ಈ ಕವಿಶೈಲ ನಿಮಗೆ ಮುದ ನೀಡುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಸಾಹಸ ಪ್ರಿಯರಿಗೆ ಕೊಡಚಾದ್ರಿ ಬೆಟ್ಟ ಒಂದು ಸ್ವರ್ಗವೇ ಸರಿ. ಕಣ್ಣು ಕೋರೈಸುವ ನಿತ್ಯ ಹರಿದ್ವರ್ಣದ ಬೆಟ್ಟಗಳು ಕರ್ನಾಟಕದ ಅತೀ ಎತ್ತರದ ಶಿಖರಗಳಲ್ಲೊಂದು. ಕರ್ನಾಟಕದ ಚಿರಾಪುಂಜಿ ಹಾಗೂ ಕಾಳಿಂಗ ಸರ್ಪದ ನೆಲೆವೀಡು ಆಗುಂಬೆ. ಇಲ್ಲಿನ ಅದ್ಭುತ ಸೂರ್ಯಾಸ್ತ ವಿಶ್ವಪ್ರಖ್ಯಾತ. ಹಳೆಯ ಚಲನಚಿತ್ರ ಧಾರಾವಾಹಿಗಳನ್ನು ನೆನಪು ಮಾಡಿಕೊಳ್ಳ ಬಯಸಿದರೆ ಇದು ಮಾಲ್ಗುಡಿ ಡೇಸ್ ಮ್ಯೂಸಿಯಂ. ಮಂಡಗದ್ದೆ ಪಕ್ಷಿಧಾಮಕ್ಕೆ ಭೇಟಿ ನೀಡಿದರೆ ಸಾಕು, ಯಾವುದೋ ಲೋಕಕ್ಕೆ ಹೋದಂತೆ ಭಾಸವಾಗುತ್ತದೆ. ಇನ್ನು ಆಧ್ಯಾತ್ಮಿಕ ಒಲವು ಹೊಂದಿರುವವರಿಗೆ ಕೆಳದಿಯ ರಾಮೇಶ್ವರ ದೇವಾಲಯ, ಇಕ್ಕೇರಿಯ ಅಘೋರೇಶ್ವರ ದೇವಾಲಯ ಮತ್ತು ಸಿಗಂದೂರಿನ ಸುಂದರ ಪರಿಸರದಲ್ಲಿ ಅತ್ಯಂತ ಶಕ್ತಿ ದೇವತೆ ಎನಿಸಿರುವ ಚೌಡೇಶ್ವರಿ ನೆಲೆಸಿದ್ದಾಳೆ. ಇನ್ನು ನೀವು ಐತಿಹಾಸಿಕ ಕೋಟೆ ನೋಡಲು ಆನಂದಿಸುವಿರಾದರೆ ನಗರದ ಕೋಟೆ ಖಂಡಿತ ನಿಮ್ಮನ್ನು ನಿರಾಸೆಗೊಳಿಸುವುದಿಲ್ಲ.
ಇನ್ನೊಂದು ಧಾರ್ಮಿಕ ಕ್ಷೇತ್ರ ಸೇಕ್ರೆಡ್ ಹಾರ್ಟ್ ಚರ್ಚ್. ಇದು ಭಾರತದ ಎರಡನೇ ಅತಿದೊಡ್ಡ ಚರ್ಚ್. ಸುಮಾರು ಐದು ಸಾವಿರ ಜನರಿಗೆ ಸಾಕಾಗುವ ಪ್ರಾರ್ಥನಾ ಕೊಠಡಿ ಹೊಂದಿರುವ ಭವ್ಯವಾದ ವಾಸ್ತುಶಿಲ್ಪ ಹೊಂದಿರುವ ಕ್ಷೇತ್ರ. ದಬ್ಬೆ ಜಲಪಾತ. ಇದು ಶರಾವತಿ ವನ್ಯಜೀವಿ ಅಭಯಾರಣ್ಯದ ಹಸಿರು ಮಡಿಕೆಗಳಲ್ಲಿ ಬೆರಗುಗೊಳಿಸುವ ರಮಣೀಯ ಜಲಧಾರೆ, ಮೋಡಿ ಮಾಡುವ ನೋಟ. ಶರಾವತಿ ವನ್ಯಜೀವಿ ಅಭಯಾರಣ್ಯ. ಇಲ್ಲಿನ ಹಚ್ಚ ಹಸಿರಿನ ಕಾಡು, ವನ್ಯಜೀವಿಗಳು, ಪಕ್ಷಿಗಳು, ಚಿಟ್ಟೆಗಳು ಹಾಗೂ ವಿವಿಧ ಸರೀಸೃಪಗಳಿಗೆ ನೀವು ಮನಸೋಲುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಪ್ರಕೃತಿ ಸೃಷ್ಟಿಯ ಇಂತಹ ಅದ್ಭುತ ದೃಶ್ಯಕಾವ್ಯ ನಮ್ಮ ತನು ಮನದಲ್ಲಿ ಹಚ್ಚ ಹಸಿರಾಗಿಸುವುದು, ಕಂಗಳಲ್ಲಿ ಸೆರೆಹಿಡಿಯುವುದು ಜೀವನದ ಸೌಭಾಗ್ಯವೇ ಸರಿ. ನೋಡಬನ್ನಿ ನಮ್ಮ ಶಿವಮೊಗ್ಗ ಸೊಬಗ. ಇನ್ನೂ ಅನೇಕಾನೇಕ ವಿಶೇಷತೆಯುಳ್ಳ ತಾಣಗಳಿರುವ ಶಿವಮೊಗ್ಗದಲ್ಲಿ ಜನಿಸಿದ ನಾವೇ ಧನ್ಯರು. ಬಂಧುಗಳೇ, ಊಟೋಪಚಾರಕ್ಕೆ, ಆದರಾತಿಥ್ಯಕ್ಕೆ, ಅತಿಥಿ ಸತ್ಕಾರಕ್ಕೆ ಮಲೆನಾಡು ಹೆಸರುವಾಸಿ. ಬನ್ನಿ, ಇದೆಲ್ಲದರ ಸಿರಿ ಕಂಡು ಸವಿಯನ್ನು ಉಂಡು ಮರೆಯಲಾರದ ಸವಿ ನೆನಪಿನೊಂದಿಗೆ ತೆರಳುವ ಭಾಗ್ಯ.